ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Ram Navami, Ayodhya ಶ್ರೀರಾಮ ಮಂದಿರದ ರಾಮಲಲ್ಲಾರಿಗೆ ಹೊಸ ಮಂದಿರದಲ್ಲಿ ಮೊದಲ Ram Navami. ಶ್ರೀರಾಮರ ಜನ್ಮದಿನದ ಸೂಚಕವಾಗಿರೋ ಈ ಹಬ್ಬದಂದು Ram Mandir Rama Lalla ಮೂರ್ತಿಗೆ ಅಥವಾ ಬಾಲಕ ರಾಮ ಮೂರ್ತಿಗೆ ಸೂರ್ಯಾಭಿಷೇಕ ಆಗಿದೆ. ಐನೂರು ವರ್ಷಗಳ ನಂತರ Ayodhya ನಲ್ಲಿ ರಾಮ ಮಂದಿರದಲ್ಲಿ ಸೂರ್ಯ ರಶ್ಮಿ ಸೂರ್ಯ ವಂಶದ ಶ್ರೀರಾಮ ಮೂರ್ತಿಯ ಹಣೆಗೆ ಮುತ್ತಿಕ್ಕಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ Ram Navami ದಿನ ಈ ರೀತಿ ಸೂರ್ಯನ ಬೆಳಕು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರಜ್ವಲಿಸಿದೆ. ಹಾಗಿದ್ರೆ ಸೂರ್ಯ ನೆತ್ತಿ ಮೇಲೆ ಬಂದ ಮೇಲೆ ಅದರ ರಶ್ಮಿ ಈ ರೀತಿ Rama Lalla ಮೂರ್ತಿಯ ಹಣೆಗೆ ತಲುಪಿದ್ದು ಹೇಗೆ? ಈ ಬೆಳಕಿನ ಚಮತ್ಕಾರದ ಹಿಂದಿನ ರೋಚಕತೆ ಏನು, ಟೆಕ್ನಾಲಜಿ ಏನು, ಎಲ್ಲವನ್ನ ನೋಡ್ತಾ ಹೋಗೋಣ ಬನ್ನಿ. Ram Navami ಯ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಸೂರ್ಯರಶ್ಮಿ ಶ್ರೀರಾಮರ ಹಣೆಯನ್ನ ಸ್ಪರ್ಶಿಸಿದೆ. ಬಾಲಕ ರಾಮರ ಹಣೆ ಮೇಲಿರುವ ಐವತ್ತೆಂಟು ಮಿಲಿಮೀಟರ್ ಗಾತ್ರದ ತಿಲಕದ ಮಧ್ಯೆ ಬೆಳಕು ಬಿದ್ದಿದೆ. ಸುಮಾರು ಎರಡೂವರೆ ನಿಮಿಷ ಈ ರೀತಿ ಸೂರ್ಯ ಬೆಳಕು ಶ್ರೀರಾಮರ ಹಣೆ ಮೇಲಿತ್ತು. ಈ ಮೂಲಕ ಬಾಲಕ ರಾಮರಿಗೆ ಸೂರ್ಯಾಭಿಷೇಕ ಆಯಿತು. Ram Navami ಯಂದು ಈ ಸ್ಮರಣೀಯ ಅನುಭವ ಕೊಡೋ ಅದ್ಭುತ ಘಟನೆಯನ್ನ ಭಕ್ತರು ನೋಡಿದ್ರು. ಹಾಗಿದ್ರೆ ಈ ನೆರಳು ಬೆಳಕಿನ ಆಟ ಸೃಷ್ಟಿ ಮಾಡಿರೋ, ಸೂರ್ಯಾಭಿಷೇಕಕ್ಕೆ ಕಾರಣವಾಗಿರೋ ಆ ಟೆಕ್ನಾಲಜಿ ಯಾವುದು? ಮೆಕ್ಯಾನಿಕ್ಸ್ ಆಪ್ಟಿಕ್ಸ್ ಬಳಸಿ ಸೂರ್ಯಾಭಿಷೇಕ. ಸ್ನೇಹಿತರೆ, ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸಂಕ್ರಾಂತಿಯ ದಿನವೇ ಸೂರ್ಯರಶ್ಮಿ ನೇರವಾಗಿ ದೇವಸ್ಥಾನದ ಕಾಂಪೌಂಡ್ನಲ್ಲಿರೋ ಕಮಾನು ಅಥವಾ ಆರ್ಚ್ ಮೂಲಕ, ನಂತರ ಮಹಾದ್ವಾರದ ಕಿಟಕಿಯಿಂದ, ಆಮೇಲೆ ಸೂರ್ಯದ್ವಾರ ಅನ್ನೋ ಕಿಟಕಿಯಿಂದ ಬಂದು ಶಿವಲಿಂಗದ ಮೇಲೆ ಬೀಳುತ್ತೆ. ಹೀಗೆ ಬರುವಾಗ ಶಿವಲಿಂಗದ ಎದುರಿಗಿರೋ ನಂದಿಯ ಕೊಂಬುಗಳ ಮೂಲಕ ಹಾದು ಶಿವಲಿಂಗದ ಮೇಲೆ ಬೀಳುತ್ತೆ. ಆದರೆ ರಾಮ ಮಂದಿರದಲ್ಲಿ ಮೆಕ್ಯಾನಿಕ್ಸ್ ಬಳಸಿ, ಯಂತ್ರಶಾಸ್ತ್ರ ಬಳಸಿ ಮೂರ್ತಿ ಹಣೆಗೆ ಬೆಳಕು ಬೀಳುವಂತೆ ಮಾಡಲಾಗಿದೆ. ಇಲ್ಲಿ ಸೂರ್ಯನ ಬೆಳಕು ದೇವಸ್ಥಾನಕ್ಕೆ ಎಂಟ್ರಿ ಕೊಡೋದೇ ಗರ್ಭಗುಡಿಯ ಮೇಲಿನಿಂದ. ಜೊತೆಗೆ ಕನ್ನಡಿಗಳು ಹಾಗೂ ಲೆನ್ಸ್ ಅಥವಾ ಮಸೂರಗಳನ್ನು ಬಳಸಿ ಸೂರ್ಯಾಭಿಷೇಕ ಮಾಡೋ ರೀತಿ ಡಿಸೈನ್ ಮಾಡಲಾಗಿದೆ. ಹಾಗಂತ ಈ ರೀತಿ ಮೆಕ್ಯಾನಿಕ್ಸ್ ಬಳಸಿ, ಯಂತ್ರಶಾಸ್ತ್ರ ಬಳಸಿ ಗರ್ಭಗುಡಿಗೆ ಸೂರ್ಯನ ಬೆಳಕು ಬೀಳುವಂತೆ ಮಾಡಿರುವುದು ಇದೇ ಮೊದಲ ಬಾರಿಯೇನಲ್ಲ. ಪುರಾತನ ದೇವಸ್ಥಾನಗಳಲ್ಲೂ ಈ ರೀತಿ ಕನ್ನಡಿಗಳನ್ನು ಬಳಸಿ ಗರ್ಭಗುಡಿಗೆ ಬೆಳಕನ್ನ ಚೆಲ್ಲಲಾಗ್ತಾ ಇತ್ತು. I I T Roorkee ಸಂಶೋಧಕರು ಸೃಷ್ಟಿಸಿರೋ ಅದ್ಭುತ. ಸ್ನೇಹಿತರ, ಐವತ್ತೇಳು ಸಾವಿರದ ನಾನ್ನೂರು ಸ್ಕ್ವೇರ್ ಫೀಟ್ ಗಾತ್ರದಲ್ಲಿ ನಿರ್ಮಾಣವಾಗಿರೋ ರಾಮ ಮಂದಿರದಲ್ಲಿ ಸೂರ್ಯರಶ್ಮಿಯನ್ನ Rama Lalla ಮೂರ್ತಿಯ ಹಣೆಗೆ ತಲುಪಿಸುವುದು ಸುಲಭದ ಮಾತಲ್ಲ.
ಇದೇ ಕಾರಣಕ್ಕೆ ಈ ಕೆಲಸವನ್ನು I I T ರೂರ್ಕಿಯ ಸಂಶೋಧಕರಿಗೆ ಕೊಡಲಾಗಿತ್ತು. I I T ರೂರ್ಕಿಯ ಸೆಂಟ್ರಲ್ ಬಿಲ್ಡಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು ಈ ಸಿಸ್ಟಮ್ ಅನ್ನು ಡೆವಲಪ್ ಮಾಡಿದ್ದಾರೆ. ಈಗಾಗಲೇ ಎರಡು ಬಾರಿ ಇದರ ಪರೀಕ್ಷೆ ಕೂಡ ಆಗಿತ್ತು. ಈ ಸಿಸ್ಟಮ್ನಲ್ಲಿ ಹೈ ಕ್ವಾಲಿಟಿ ಮಿರರ್ಗಳು ಹಾಗೂ ಲೆನ್ಸ್ಗಳನ್ನು ಬಳಸಲಾಗಿದೆ. ರಾಮ ಮಂದಿರದ ಮೂರನೇ ಫ್ಲೋರ್ನಲ್ಲಿ ಅಂದರೆ ಟೆರೇಸ್ನಲ್ಲಿರೋ ಶಿಖರದ ಬಳಿ ಇನ್ಫ್ರಾರೆಡ್ ಫಿಲ್ಟರ್ ಹಾಗೂ ಗೇರ್ ಬಾಕ್ಸ್ ಅನ್ನೋ ಉಪಕರಣ ಇಡಲಾಗಿದೆ. ಈ ಬಾಕ್ಸ್ ಒಳಗೆ ಕನ್ನಡಿ ಹಾಗೂ ಲೆನ್ಸ್ ಒಳಗೊಂಡ ಟಿಲ್ಟ್ ಮೆಕ್ಯಾನಿಸಮ್ ಇರೋದ್ರಿಂದ ಇದನ್ನು ಗೇರ್ ಬಾಕ್ಸ್ ಅಂತ ಕರೆದಿದ್ದಾರೆ. ಈ ಬಾಕ್ಸನ್ನು ಪ್ರತಿ ವರ್ಷ Ram Navami ಯಂದು ಮಾತ್ರ Rama Lalla ಮೂರ್ತಿಯ ಹಣೆ ಮೇಲೆ ಬೆಳಕು ಬೀಳೋ ರೀತಿ ಫಿಕ್ಸ್ ಮಾಡಿ ಲೂನಾರ್ ಕ್ಯಾಲೆಂಡರ್ ಪ್ರಕಾರ ಅಡ್ಜಸ್ಟ್ ಮಾಡಲಾಗಿದೆ. ಇನ್ಫ್ರಾರೆಡ್ ಫಿಲ್ಟರ್ ಮೂಲಕ ಬೆಳಕು ಈ ಬಾಕ್ಸ್ ಒಳಗೆ ಹೋಗುತ್ತೆ. ನಂತರ ಈ ಬಾಕ್ಸ್ ಸೂರ್ಯ ಬೆಳಕನ್ನು ಕಾನ್ಸಂಟ್ರೇಟ್ ಮಾಡಿ ನಾಲ್ಕು ಲೆನ್ಸ್, ನಾಲ್ಕು ಮಿರರ್ ಸಹಾಯದಿಂದ ನೇರವಾಗಿ ಬಾಲಕ ರಾಮರ ಮೂರ್ತಿಯ ಹಣೆಯ ತಿಲಕಕ್ಕೆ ನಟ್ಟ ನಡುವೆ ತಲುಪಿಸುತ್ತೆ. ಈ ಇನ್ಫ್ರಾರೆಡ್ ಫಿಲ್ಟರ್ಗಳು ಹೀಟ್ ರೆಸಿಸ್ಟೆಂಟ್ ಕೂಡ ಹೌದು, ಅಂದರೆ ಸೂರ್ಯನ ಶಾಖಕ್ಕೆ ಇವು ಹಾಳಾಗಲ್ಲ. ಜೊತೆಗೆ ಕನ್ನಡಿ ಹಾಗೂ ಲೆನ್ಸ್ಗಳಿಗೆ ಅಷ್ಟಾಗಿ ಸೂರ್ಯನ ಶಾಖವನ್ನು ಟ್ರಾನ್ಸ್ಫರ್ ಕೂಡ ಮಾಡಲ್ಲ. Rama Lalla ಮೂರ್ತಿಗೆ ಸೂರ್ಯನ ಹೀಟ್ ವೇವ್ಗಳು ತಲುಪದೇ ಇರಲಿ ಅನ್ನೋ ಕಾರಣಕ್ಕೆ ಇನ್ಫ್ರಾರೆಡ್ ಫಿಲ್ಟರ್ಗಳನ್ನು ಇಲ್ಲಿ ಬಳಸಿರೋದು. ಈ ಬಾಕ್ಸ್ನಿಂದ ಹಿಡಿದು ಸೂರ್ಯ ರಶ್ಮಿ ರಾಮ ಮೂರ್ತಿಯ ಹಣೆಯ ಕಡೆಗೆ ಡೈರೆಕ್ಟ್ ಆಗೋವರೆಗೂ ಹಿತ್ತಾಳೆ ಪೈಪ್ಗಳನ್ನು ಬಳಸಲಾಗಿದೆ. ಪೈಪ್ಗಳ ಒಳಗೇನೆ ಎಲ್ಲ ಲೆನ್ಸ್ ಹಾಗೂ ಮಿರರ್ಗಳಿವೆ. Periscope ನ ಪ್ರಿನ್ಸಿಪಲ್ ಇನ್ಫ್ರಾರೆಡ್ ಫಿಲ್ಟರ್ ಅಥವಾ ಗ್ಲಾಸ್ ಮೂಲಕ ಪಾಸ್ ಆದ ಬೆಳಕನ್ನ ಟಿಲ್ಟ್ ಮೆಕ್ಯಾನಿಸಂನಲ್ಲಿರೋ ಮೊದಲ ಮಿರರ್ ಹಾಗೂ ಲೆನ್ಸ್ಗಳು ಹಿತ್ತಾಳೆ ಪೈಪ್ ಕಡೆಗೆ ಡೈರೆಕ್ಟ್ ಮಾಡ್ತವೆ. ಸೊ ಬೇಸಿಕಲಿ ಬೆಳಕನ್ನ Periscope ನಲ್ಲಿ ಬಳಕೆಯಾಗೋ ಪ್ರಿನ್ಸಿಪಲ್ ಬಳಸಿ ಗರ್ಭಗುಡಿಗೆ ತರಲಾಗುತ್ತೆ. ಮೊದಲಿಗೆ ಫಿಲ್ಟರ್ ಸೂರ್ಯನ ಬೆಳಕನ್ನ ಅಪರ್ಚರ್ ಅಂದರೆ ಸಣ್ಣ ರಂಧ್ರ ಇರೋ ಉಪಕರಣದ ಮೂಲಕ ಮೊದಲ ಕನ್ನಡಿಗೆ ಕಳಿಸುತ್ತೆ. ಆ ಕನ್ನಡಿಯಿಂದ ರಿಫ್ಲೆಕ್ಟ್ ಆದ ಬೆಳಕನ್ನ ಮೊದಲ ಲೆನ್ಸ್ ಫೋಕಸ್ ಮಾಡಿ ಹಿತ್ತಾಳೆ ಪೈಪ್ಗೆ ಕಳಿಸುತ್ತೆ. ಎರಡನೇ ಮಿರರ್ ಮೂರನೇ ಮಹಡಿಯಿಂದ Rama Lalla ಗರ್ಭಗುಡಿಯಿರೋ ಮೊದಲ ಮಹಡಿಗೆ ಬೆಳಕನ್ನು ತಿರುಗಿಸುತ್ತೆ. ಆಗ್ಲೇ ಹೇಳಿದ ಹಾಗೆ ದಾರಿಯಲ್ಲಿ ಈ ಬೆಳಕು ಯಾವುದೇ ರೀತಿ ಸ್ಕ್ಯಾಟರ್ ಆಗಬಾರ್ದು, ಚದುರಿ ವೇಸ್ಟ್ ಆಗಬಾರ್ದು, ಜೊತೆಗೆ ನಿರಂತರವಾಗಿ ಕನ್ವರ್ಜ್ ಆಗಬೇಕು ಅಂತ ಲೆನ್ಸ್ಗಳನ್ನು ಬಳಸಲಾಗಿದೆ. ಎರಡು ಲೆನ್ಸ್ಗಳು ಮೂರನೇ ಮಹಡಿಯಿಂದ ಕೆಳಗೆ ಬರೋ ಪೈಪ್ನಲ್ಲೇ ಇರ್ತವೆ. ಇಲ್ಲಿ ಬೆಳಕಿನ ಚದುರುವಿಕೆ ತಡೆಯೋಕೆ ಪೈಪ್ಗಳ ಒಳಮೈಯಲ್ಲಿ ಬ್ಲ್ಯಾಕ್ ಪೌಡರ್ ಕೋಟಿಂಗ್ ಹಾಕಲಾಗಿದೆ. ಈ ಪೈಪ್ ಮೂಲಕ ಬರೋ ಬೆಳಕನ್ನ ಕೊನೆಯ ಎರಡು ಮಿರರ್ಗಳು ಹಾಗೂ ಕೊನೆಯ ಲೆನ್ಸ್ ಗರ್ಭಗುಡಿಯಲ್ಲಿರೋ Rama Lalla ಮೂರ್ತಿಯ ಹಣೆಗೆ ಫೋಕಸ್ ಮಾಡಲಾಗಿದೆ. ಸರಿಯಾಗಿ ಹಣೆಯ ಮಧ್ಯಭಾಗದಲ್ಲಿ ತಿಲಕ ಇಡೋ ಜಾಗಕ್ಕೆ ಬೆಳಕು ಫೋಕಸ್ ಆಗುತ್ತೆ. ಹನ್ನೆರಡು ಒಂದಕ್ಕೆ ಸರಿಯಾಗಿ ಸೂರ್ಯಾಭಿಷೇಕ. ಚಿತ್ರದಲ್ಲಿ ನೋಡ್ತಾ ಇರಬಹುದು, ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಬಾಲಕ ರಾಮರಿಗೆ ಸೂರ್ಯಾಭಿಷೇಕ ಆಗಿದೆ. ನೀಲಿ ಬಣ್ಣದ ಬೆಳಕು ಶ್ರೀರಾಮಚಂದ್ರರ ಹಣೆ ಮೇಲೆ ಬಿದ್ದಿದೆ. Suryatilak ಇಡ್ಲಾಗಿದೆ. Ayodhya ನಲ್ಲಿ ಸುಮಾರು ನೂರು ಸ್ಥಳಗಳಲ್ಲಿ ಎಲ್ಇಡಿ ಸ್ಕ್ರೀನ್ ಮೂಲಕ ಈ ಸೂರ್ಯಾಭಿಷೇಕದ ನೇರ ಪ್ರಸಾರವನ್ನು ಮಾಡಲಾಗಿದೆ.
ಬಾಲಕ ರಾಮರಿಗೆ ಹಳದಿ ಉಡುಗೆ ತೊಡಿಸಿ ಪಂಚಾಮೃತದ ಅಭಿಷೇಕ ಮಾಡಲಾಗಿತ್ತು. ಸೂರ್ಯಾಭಿಷೇಕಕ್ಕೆ ಮುಂಚೆ ರುದ್ರಾಭಿಷೇಕ ಮಾಡಲಾಗಿತ್ತು. ಅಲ್ಲದೆ ಬಾಲಕ ರಾಮರಿಗೆ ಐವತ್ತಾರು ಬಗೆಯ ತಿನಿಸುಗಳ ನೈವೇದ್ಯ ಕೂಡ ಮಾಡಲಾಗಿದೆ. ಸೂರ್ಯಾಭಿಷೇಕ ನಡೆಯೋ ವೇಳೆ ಪಿಎಂ ಮೋದಿ ಅಸ್ಸಾಂನ ಪ್ರಚಾರ ಸಭೆಯಲ್ಲಿದ್ದರು. ಈ ವೇಳೆ ಜೈ ಶ್ರೀರಾಮ್ ಘೋಷವನ್ನ ಭಜಿಸಿದ ಪಿಎಂ ಮೋದಿ, ಭಗವಾನ್ ಶ್ರೀರಾಮರ ಹುಟ್ಟಿದ ದಿನವಾದ ಇವತ್ತು ಇಡೀ ದೇಶದಲ್ಲಿ ಹೊಸ ವಾತಾವರಣ ಇದೆ. ಶ್ರೀರಾಮರಿಗೆ ಐನೂರು ವರ್ಷಗಳ ನಂತರ ತಮ್ಮ ಸ್ವಂತ ಮನೆಯಲ್ಲಿ ಹುಟ್ಟುಹಬ್ಬ ಅಂತ ಪಿಎಂ ಮೋದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಶ್ರೀ ರಾಮ ಮಂದಿರದ ಬಾಲಕ ರಾಮರ ಹಣೆಯ ತಿಲಕಕ್ಕೆ ಸರಿಯಾಗಿ ಒಂದು ಅಭಿಷೇಕವನ್ನ ಸೂರ್ಯ ಯಾವ ರೀತಿ ಮಾಡ್ತಾನೆ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.